ಇರುತ್ತೆ. ಇದರಿಂದ ನಮ್ಮ ಅಂತರ್ಜಲದ ಮಟ್ಟ ಏರಿಕೆ ಆಗುತ್ತೆ. ಏನಾಗುತ್ತೆ? ಅಂತರ್ಜಲದ ಮಟ್ಟ ಏರಿಕೆ ಆಗುತ್ತೆ. ಅಂತರ್ಜಲದ ಮಟ್ಟ ಏರಿಕೆ ಆದ್ರೆ ನಮಗೆ ನೀರಿನ ಲಭ್ಯತೆಯು ಕೂಡ ಹೆಚ್ಚುತ್ತೆ. ಬೇಸಿಗೆಯಲ್ಲಿ ಬೋರ್ ಕೊರ್ಸಿದ್ರೆ ನೀರು ಬೀಳುತ್ತೆ. ಹಿಂದೆಲ್ಲ ಬೇಸಿಗೆಯಲ್ಲಿ ಬೋರ್ ಕೊರ್ಸಿದ್ರು ನೀರು ಬೀಳೋದು, ಯಾವ ಕಾಲದಲ್ಲಿ ಕೊರ್ಸಿದ್ರು ಬೀಳೋದು, ಇವತ್ತು ಬೀಳ್ತಾ ಇಲ್ಲ. ಇವತ್ತು ಮಳೆಗಾಲದಲ್ಲಿ ಬೋರ್ ಕೊರ್ಸಿದ್ರು ಕೂಡ ಕೆಲವು ಕಡೆ, ಎಲ್ಲಾ ಕಡೆ ಅಲ್ಲ, ಕೆಲವು ಕಡೆ ನೀರು ಬೀಳೋದು ಕಷ್ಟ. ಯಾಕೆಂದ್ರೆ ಆ ಪ್ರದೇಶಗಳಿಂದ ಅಂತರ್ಜಲದ ಮಟ್ಟ ಕಡಿಮೆ ಆಗಿದೆ ಪ್ರಿಯ ವಿದ್ಯಾರ್ಥಿಗಳು. ಸೊ ಅದರಿಂದ ನಾವು ಪ್ರಜ್ಞಾವಂತರಾದಂತ ನಾವು ಏನ್ ಮಾಡ್ಬೇಕು, ನಮ್ಮ ಮನೆಯಿಂದ ಬೀಳುವಂತ ನೀರನ್ನ ಎಲ್ಲೋ ಒಂದು ವೇಸ್ಟ್ ಆಗೋದನ್ನ ತಡೆಗಟ್ಟಿ ನಾವು ಅದನ್ನ ಉತ್ತಮವಾದಂತ ಕಾರ್ಯಕ್ಕೆ ಬಳಸ್ಬೇಕಂದ್ರೆ ನಾವು ಆ ನೀರನ್ನ ಇಂಗುಗುಂಡಿಗಳನ್ನ ಮಾಡಿ ಮಳೆ ನೀರಿನ ಕೊಯ್ಲು ವಿಧಾನವನ್ನ ಮಾಡೋದ್ರ ಮುಖಾಂತರ ಅವುಗಳನ್ನ ಸಂರಕ್ಷಣೆ ಮಾಡಿದಾಗ ಮಾತ್ರ ಸಂಪನ್ಮೂಲಗಳ ಪುನರ್ಭರ್ತಿ ಮಾಡಿದಂತಾಗತ್ತೆ. ಎಲ್ಲೋ ಒಂದ್ ಕಡೆ ಆ ಸಂಪನ್ಮೂಲ ವೃದ್ಧಿಸುತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಆದ್ರಿಂದ ಪ್ರಜ್ಞಾವಂತರಾದಂತ ನಾವು ಸಂಪನ್ಮೂಲಗಳನ್ನ ವೃದ್ಧಿಸ್ಲಿಕ್ಕೆ ಈ ಎಲ್ಲ ಕಾರ್ಯಕ್ರಮಗಳನ್ನ, ಈ ಎಲ್ಲ ಕ್ರಮಗಳನ್ನ ಕೈಗೊಳ್ಬೇಕು ಪ್ರಿಯ ವಿದ್ಯಾರ್ಥಿಗಳೇ. ಆಗ ಮಾತ್ರ ಪರಿಶುದ್ಧವಾದಂತಹ ಸಂಪನ್ಮೂಲಗಳ ಸಂರಕ್ಷಣೆ, ಪುನರ್ಭರ್ತಿ ನಮ್ಮಿಂದ ಸಾಧ್ಯ. ನೆಕ್ಸ್ಟ್, ಇನ್ನು ಮುಂದಿನ ಅಂಶ ರಿಸರ್ಚ್. ರಿಸರ್ಚ್ ಅಂದ್ರೆ ಸಂಶೋಧನೆ. ಏನು ಸಂಶೋಧನೆ ಅಂದ್ರೆ, ಈಗಾಗಲೇ ನಮಗೆ ಗೊತ್ತಿದೆ, ನಾವು ಸಂಪನ್ಮೂಲಗಳಿಗೆ ಪರ್ಯಾಯ ಸಂಪನ್ಮೂಲಗಳನ್ನ ಕಂಡುಹಿಡಿಯೋದು. ಸಂಪನ್ಮೂಲಗಳ ಬಳಕೆಗೆ ಸಂಬಂಧಿಸಿದಂತೆ ಹೊಸ ಹೊಸ ಪರ್ಯಾಯ ಸಂಪನ್ಮೂಲಗಳನ್ನ ಏನ್ ಮಾಡೋದು, ಸಂಶೋಧನೆ ಮಾಡೋದು, ರಿಸರ್ಚ್ ಮಾಡೋದು ಅಂತ. ಯಾವ ರೀತಿ ಸಂಪನ್ಮೂಲಗಳ ರಿಸರ್ಚ್ ಅನ್ನ ಮಾಡ್ತೀವಿ ನಾವು? ಸಂಪನ್ಮೂಲಗಳ ಸಂಶೋಧನೆ ಯಾವ ವಿಧಾನಕ್ಕೆ ಸಂಬಂಧಪಟ್ಟಂತೆ ಮಾಡಬೇಕು? ಉದಾಹರಣೆಗೆ ಕಾರ್ಗಳನ್ನ ಓಡಿಸ್ಲಿಕ್ಕೆ, ಬಸ್ಗಳನ್ನ ಓಡಿಸ್ಲಿಕ್ಕೆ ಡೀಸೆಲ್ ಪೆಟ್ರೋಲ್ ಅನ್ನ ಯೂಸ್ ಮಾಡ್ತೇವೆ. ಅವುಗಳನ್ನ ಬಿಡಬೇಕು, ಜೈವಿಕ ಇಂಧನಗಳನ್ನ ಬಳಸೋದು, ಹೊಂಗೆ ಎಣ್ಣೆಯಿಂದ ಓಡಿಸೋದು, ಗೋಬರ್ ಗ್ಯಾಸ್ ಇಂದ ಓಡಿಸೋದು, ಸೌರಶಕ್ತಿಯನ್ನ ಬಳಸ್ಕೊಂಡು ಎಲೆಕ್ಟ್ರಿಕ್ ವೆಹಿಕಲ್ಸ್ ಅನ್ನ ಓಡಿಸೋದು, ಪವನ ಶಕ್ತಿ, ಗಾಳಿ ಶಕ್ತಿ, ವಿಂಡ್ ಮಿಲ್ ಅಂತ ಹೇಳಿ ಅವುಗಳನ್ನ ಬಳಸಿ ವಿದ್ಯುತ್ ಶಕ್ತಿಯನ್ನ ಆ ತಯಾರು ಮಾಡೋದು. ಕಲ್ಲಿದ್ದನ್ನ ಬಳಸೋದ ವಿದ್ಯುತ್, ಕಲ್ಲಿದ್ದಲಿಂದ ವಿದ್ಯುತ್ ಶಕ್ತಿಯನ್ನ ತಯಾರು ಮಾಡೋದನ್ನ ಬಿಡೋದು, ಪವನ ಶಕ್ತಿಯನ್ನ. ಯಾಕೆಂದ್ರೆ ಅತಿ ಹೆಚ್ಚಿನ ಗಾಳಿ ಇದೆ ನಮ್ಮಲ್ಲಿ, ಆ ಪವನ ಶಕ್ತಿಯನ್ನ ಬಳಸ್ಕೊಂಡು ಅದ್ರ ಮುಖಾಂತರ ವಿದ್ಯುತ್ ಶಕ್ತಿಯನ್ನಾಗಿ ಪವನ ಶಕ್ತಿಯನ್ನ ಮಾರ್ಪಡಿಸೋದು. ಅದೇ ರೀತಿ ಇಂಧನವನ್ನ ಬದಲು ಪೆಟ್ರೋಲ್ ಡೀಸೆಲ್ ಬದಲು ಜೈವಿಕ ಇಂಧನವನ್ನ ಬಳಸೋದು. ಹೀಗೆ ನಾವು ಬಳಸುವಂತಹ ಇಂಧನಗಳಿಗೆ ಪರ್ಯಾಯವಾಗಿ ಹೊಸ ಹೊಸ ಇಂಧನದ ಮೂಲಗಳನ್ನ ಸಂಶೋಧನೆ ಮಾಡಿದಾಗ ಮಾತ್ರ ನಮ್ಗೇನಾಗುತ್ತೆ, ಆ ನಮ್ಮಲ್ಲಿರುವಂತಹ ಸಂಪನ್ಮೂಲಗಳ ಸಂರಕ್ಷಣೆ ಸಾಧ್ಯ ಆಗುತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಅದರಿಂದ ನಾವೆಲ್ಲ ಏನ್ ಮಾಡ್ಬೇಕು, ಪರ್ಯಾಯ ಇಂಧನಗಳನ್ನ ಸಂಶೋಧನೆ ಮಾಡ್ಬೇಕು. ಈ ಪರ್ಯಾಯ ಇಂಧನಗಳನ್ನ ಸಂಶೋಧನೆ ಮಾಡಿದಾಗ ಮಾತ್ರ, ಉದಾಹರಣೆಗೆ ಸೌರಶಕ್ತಿ ಆಗಿರ್ಬೋದು, ಪವನ ಶಕ್ತಿ ಆಗಿರ್ಬೇಕು, ಜೈವಿಕ ಇಂಧನಗಳಾಗಿರ್ಬೋದು, ಇವುಗಳನ್ನ ಬ ಕಂಡಿಡಿದು ಅವುಗಳನ್ನ ಬಳಕೆ ಮಾಡಿದಾಗ ಮಾತ್ರ ನಮ್ಮಲ್ಲಿರುವಂತಹ ನೈಸರ್ಗಿಕ ಸಂಪನ್ಮೂಲಗಳನ್ನ ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ, ಅವುಗಳನ್ನ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಪ್ರಿಯ ವಿದ್ಯಾರ್ಥಿ. ಒಟ್ಟಾರೆ ಈ ನಾಲ್ಕು ವಿಧಾನಗಳ ಮುಖಾಂತರ, ಒಂದು ಮೊದಲನೇದು ರೆಡ್ಯೂಸ್, ಸಂಪನ್ಮೂಲಗಳ ಬಳಕೆಯನ್ನ ಕಡಿಮೆ ಮಾಡುವುದು. ಮತ್ತೊಂದು ರೀಯೂಸ್, ಸಂಪನ್ಮೂಲಗಳನ್ನ ಮರುಬಳಕೆ ಮಾಡೋದು. ಮತ್ತೊಂದು ರೀಚಾರ್ಜ್, ಸಂಪನ್ಮೂಲಗಳನ್ನ ಪುನರ್ಭರ್ತಿ ಮಾಡೋದು. ಇನ್ನು ಕೊನೆಯದು ರಿಸರ್ಚ್, ಸಂಪನ್ಮೂಲಗಳನ್ನ ಸಂಶೋಧನೆ ಮಾಡುವ. ಈ ನಾಲ್ಕು ವಿಧಾನಗಳ ಮುಖಾಂತರ ನಾವು ಸಂಪನ್ಮೂಲಗಳ ಸಂರಕ್ಷಣೆಗೆ ಕೆಲವು ಕ್ರಮಗಳನ್ನ ಕೈಗೊಳ್ಳಬಹುದಾಗಿದೆ ವಿದ್ಯಾರ್ಥಿಗಳೇ. ಇಷ್ಟೇ ಅಲ್ಲದೇನೂ ಕೂಡ ಇನ್ನೂ ಹಲವು ರೀತಿಯ ಕ್ರಮಗಳನ್ನ ನಾವು ವೈಯಕ್ತಿಕವಾಗಿ ತೆಗೆದುಕೊಂಡಾಗ ಮಾತ್ರ, ಕೇವಲ ಈ ನಾಲ್ಕು ಆರು ಕ್ರಮಗಳ ಮಾತ್ರ ಅಲ್ಲ, ಕೇವಲ ಈ ನಾಲ್ಕು ಆರು ಕ್ರಮಗಳನ್ನ ಅಳವಡಿಸಿಕೊಂಡು ಅಥವಾ ಈ ನಾಲ್ಕು ಆರು ಕ್ರಮಗಳ ಮುಖಾಂತರ ಸಂಪನ್ಮೂಲಗಳ ಒಂದು ರಕ್ಷಣೆ ಮಾಡ್ತೀವಿ ಅನ್ನೋದಲ್ಲ, ಇನ್ನು ಕೆಲವೊಂದು ಸಾಮಾನ್ಯ ಕ್ರಮಗಳನ್ನ ಕೈಗೊಂಡು ಕೂಡ ನಾವು ಸಂಪನ್ಮೂಲಗಳ ಒಂದು ರಕ್ಷಣೆಯನ್ನ ಅಥವಾ ಸಂರಕ್ಷಣೆಯನ್ನ ಮಾಡ್ಬೋದು. ಏನ್ ಮಾಡ್ಬೋದು? ಕಡಿಮೆ ಸರಕುಗಳನ್ನ ಖರೀದಿಸುವುದು. ಕಡಿಮೆ ಸರಕುಗಳನ್ನ ಖರೀದಿಸುವುದು. ಏನು ಕಡಿಮೆ ಸರಕುಗಳನ್ನ ಖರೀದಿಸೋದು? ಅನಾವಶ್ಯಕ ವಸ್ತುಗಳ ಒಂದು ಏನನ್ನ ಕೊಂಡ್ಕೊಳ್ಳೋದನ್ನ ಬಿಟ್ಬಿಡೋದು. ಎಷ್ಟು ಅವಶ್ಯಕತೆ ಇದಾವೆ ಅಷ್ಟನ್ನ ಮಾತ್ರ ಕೊಂಡ್ಕೋಬೇಕು. ಅರ್ಥ ಆಗ್ತಿದ್ಯಾ? ಈಗ ಉದಾಹರಣೆಗೆ ಒಂದು ಹುಟ್ಟಿದಬ್ಬ ಮಾಡ್ತೀವಿ. ಹುಟ್ಟಿದಬ್ಬ ಮಾಡಿದಾಗ ಕೇಕ್ ಇದ್ರೆ ಸಾಕು, ಅದ್ಬಿಟ್ಟು ಬಲೂನ್ ತಗೊಳ್ಳೋದು, ಆ ಪಟಾಕಿ ಹೊಡೆಯೋದು. ಈಗ ಹಬ್ಬಗಳು, ಹಬ್ಬಗಳ ಆಚರಣೆಯಲ್ಲಿ ಏನು ಹಬ್ಬಗಳಲ್ಲಿ ವಿಶೇಷವಾದಂತ ಅಡಿಗೆಯನ್ನ ತಯಾರಿಸ್ಲಿಕ್ಕೆ ಏನ್ ಬೇಕೋ ಅಷ್ಟು ವಸ್ತುಗಳನ್ನು ಕೊಂಡ್ಕೋಬೇಕು. ಅದ್ಬಿಟ್ಟು ಪಟಾಕಿ ಹೊಡೆಯೋದು, ಆ ಇನ್ನೊಂದ್ ಮಾಡೋದು. ಮಾಡಿದಾಗ ಏನಾಗುತ್ತೆ? ಪಟಾಕಿಯನ್ನು ಹೊಡೆಯೋದ್ರಿಂದ ಪರಿಸರ ಮಾಲಿನ್ಯ ಉಂಟಾಗುತ್ತೆ, ವಾಯು ಮಾಲಿನ್ಯ ಉಂಟಾಗುತ್ತೆ, ಶಬ್ದ ಮಾಲಿನ್ಯ ಉಂಟಾಗುತ್ತೆ. ಈ ರೀತಿ ಅನಗತ್ಯ ವಸ್ತುಗಳ ಖರೀದಿಗೆ ಕಡಿವಾಣ ಮಾಡಬೇಕು. ಹಬ್ಬ ಅಂದ್ರೆ ಕೇವಲ ಮನೆಯಲ್ಲಿ ವಿಶೇಷವಾದಂತ ಅಡಿಗೆ ಮಾಡೋದು, ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಬಿಟ್ರೆ ಆಯ್ತು ಹಬ್ಬ. ನಮ್ಮ ಮನಸ್ಸಂತೋಷ ಆದ್ರೂ ಸಾಕು. ಪಟಾಕಿ ಹೊಡೆಯೋದ್ರಿಂದ ಒಂದ್ ಕಡೆ ನಮ್ಮ ಪರಿಸರನೂ ಹಾಳಾಗುತ್ತೆ, ಶಬ್ದ ಮಾಲಿನ್ಯ ಉಂಟಾಗುತ್ತೆ, ವಾಯು ಮಾಲಿನ್ಯ ಉಂಟಾಗುತ್ತೆ. ಸೊ ಇವೆಲ್ಲವರಿಂದ ಒಂದ್ ರೀತಿ ಕಿರಿಕಿರಿನೂ ಉಂಟಾಗುತ್ತೆ. ಅದರಿಂದ ಅಂತ ಅನಗತ್ಯ ಖರೀದಿಗಳಿಗೆ ಕಡಿವಾಣವನ್ನ ನಾವು ಹಾಕ್ಬೇಕಾಗತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಇನ್ನ ಅನವಿ ಅನಾವಶ್ಯಕ ಪ್ಯಾಕಿಂಗ್ ಅನ್ನ ವರ್ಜಿಸೋದು. ಏನು ಅನಾವಶ್ಯಕ ಪ್ಯಾಕಿಂಗ್? ಅನಾವಶ್ಯಕ ಪ್ಯಾಕಿಂಗ್ ಅನಾವಶ್ಯಕ ಪ್ಯಾಕಿಂಗ್ ಅನ್ನ ವರ್ಜಿಸುವುದು. ಏನು ಅನಾವಶ್ಯಕ ಪ್ಯಾಕಿಂಗ್ ಅಂದ್ರೆ ಇವು ಬೇಕಿಲ್ದಲೆ, ಅವಶ್ಯಕತೆ ಇಲ್ದಲೆ. ಉದಾಹರಣೆಗೆ ನಮಗೆ ಈಗ ಎಲ್ಲಾರು ಹೊರಗಡೆ ಹೋಗ್ತೀವಿ. ಹೊರಗಡೆ ಹೋಗುವಂತ ಸಂದರ್ಭದಲ್ಲಿ ನಮಗೆ ಗೊತ್ತಿದೆ, ಹೋಗುವಂತ ರಸ್ತೆಯಲ್ಲಿ ಎಲ್ಲೂ ನೀರು ಸಿಗಲ್ಲ. ನಾವು ಅದಕ್ಕೆ ಏನ್ ಮಾಡ್ಬೇಕು? ಏ ಬಿಡ, ನನ್ನ ದುಡ್ಡಿದೆ, ಅಲ್ಲಿ ಹೋಗುವಂತ ಅಂಗಡಿಯಲ್ಲಿ ಪ್ಲಾಸ್ಟಿಕ್ ಬಾಟ್ಲಿಯಲ್ಲಿ ಬಿಸ್ಲೇರಿ ನೀರು ಅಂತ ತಗೊಂಡು ಹೋಗೋಣ. ಅದ್ರ ಬದಲು ಮನೆಯಲ್ಲೇ ಇರುವಂತ ಬಾಟ್ಲಿಯಲ್ಲಿ ನೀರು ತಗೊಂಡು ಹೋದ್ರೆ ನಮ್ಗೆ ದುಡ್ಡು ಉಳಿಯುತ್ತೆ, ಪುನಃ ನಮ್ಗೆ ಪರಿಸರ ಮಾಲಿನ್ಯನೂ ಆಗಲ್ಲ. ಹೆಂಗ್ ಮಾಲಿನ್ಯ ಆಗುತ್ತೆ? ಅಲ್ಲಿ ನೀರು ಕುಡಿತೀವಿ, ಬಾಟ್ಲಿ ಏನ್ ಮಾಡ್ತೀವಿ? ಮನೆಗೆ ತತ್ತೀವ? ತರಲ್ಲ, ಯೂಸ್ ಅಂಡ್ ಥ್ರೋ ಬಾಟ್ಲಿ ಅಲ್ಲೇ ಅಷ್ಟು ಬರ್ತೀವಿ. ಇದರಿಂದ ಪರಿಸರ ಮಾಲಿನ್ಯ ಉಂಟಾಗುತ್ತೆ. ಅದೇ ಬದಲು ನಾವು ಏನ್ ಮಾಡ್ಬೋದು? ಮನೆಯಲ್ಲೇ ಅಥವಾ ಅಲ್ಲೆಲ್ಲ ನೆಲ್ಲಿ ಇದ್ರೆ ಅಲ್ಲಿ ನೀರು ಕುಡಿದ್ರು ಆಗುತ್ತೆ. ಬಾ ಮನೆಯಿಂದ ಬಾಟ್ಲಿ ಒಯ್ಲಿಲ್ಲ ಅಂದ್ರು ಅಲ್ಲೆಲ್ಲಾರು ಹೊರಗಡೆ ನಳ ಅಥವಾ ನೆಲ್ಲಿ ಇದ್ರೆ, ಟ್ಯಾಪ್ ಇದ್ರೆ ಅಲ್ಲೇ ಫಿಲ್ಟರ್ ನೀರು ಬರ್ತಿರುತ್ತೆ. ಈಗೇನು ಎಲ್ಲ ಕಡೆ ಫಿಲ್ಟರ್ ನೀರಿದೆ, ಅಲ್ಲೇ ನೀರು ಕುಡಿದು ಲೋಟ ಇಟ್ಟರೆ ಆಗುತ್ತೆ. ಅದ್ ಬಿಟ್ಟು ನಾವೇನ್ ಮಾಡ್ತೀವಿ, ಬಿಸ್ಲೇರಿ ವಾಟರ್ ತಗೊಳ್ತೀವಿ, ನೀರು ಕುಡಿತೀವಿ, ಆ ಬಾಟನ್ನ ಬಿಸಾಕ್ತೀವಿ. ಈ ತ್ಯಾಜ್ಯ ಎಲ್ಲಿಗೆ ಸೇರುತ್ತೆ? ಭೂಮಿ ಸೇರುತ್ತೆ, ಭೂಮಾಲಿನ್ಯ ಉಂಟಾಗುತ್ತೆ. ಅರ್ಥ ಆಗ್ತಿದೆಯಾ ಪ್ರಿಯ ವಿದ್ಯಾರ್ಥಿಗಳೇ? ಪ್ರಜ್ಞಾವಂತರಾದಂತ ನಾವು ಇವತ್ತಿಂದಲೇ ಅದನ್ನ ಕೈಗೊಳ್ಳಿ. ಏನ್ ಮಾಡಿ, ಮನೆಯಿಂದ ಎಲ್ಲರೂ ಹೊರಗೆ ಹೋಗ್ತೀರಾ, ಒಂದು ಬಾಟ್ಲಿ ತಗೊಂಡು ತಗೊಂಡೋಗ್ರಿ. ಆ ಯೂಸ್ ಅಂಡ್ ಥ್ರೋ ಬಾಟ್ಲಲ್ಲ ಮನೆಗಳಲ್ಲಿ ನಾವು ತಗೊಂಡಿರ್ತೀವಿ, ಆ ಬಾಟ್ಲಿ ಪುನಃ ಮನೆಗೆ ತರ್ಬೋದು. ಆದ್ರೆ ನಾವು ಅಲ್ಲಂತ ಅಲ್ಲೇ ಕೊಂಡಂತ ಈ ಬಿಸ್ಲೇರಿ ವಾಟರ್ ಬಾಟ್ಲು ನೀರನ್ನ ಕುಡಿತೀವಿ, ಆ ಬಾಟ್ಲನ್ನ ಬಿಸಾಡ್ತೀವಿ, ಆ ತ್ಯಾಜ್ಯ ಭೂಮಿ ಸೇರಿ ಭೂಮಾಲಿನ್ಯ ಉಂಟಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ರೈಲ್ವೆ ಇಲಾಖೆ, ರೈಲ್ವೆ ಮಂತ್ರಿಗಳು ಒಂದು ವಿಶೇಷವಾದಂತಹ ಘೋಷಣೆ ಮಾಡಿದ್ದಾರೆ. ಏನು, ಈ ಟ್ರೈನ್ಗಳಲ್ಲಿ ಪ್ಲಾಸ್ಟಿಕ್ ಲೋಟಗಳಲ್ಲಿ, ಪೇಪರ್ ಲೋಟಗಳಲ್ಲಿ ಅಥವಾ ಪ್ಲಾಸ್ಟಿಕ್ ಲೋಟಗಳಲ್ಲಿ ಟೀ ಕೊಡೋದು. ನಾವೇನ್ ಮಾಡ್ತಿದ್ವಿ, ಟೀ ಕುಡಿದು ಆ ಕಪ್ಪನ್ನು ಅಲ್ಲೇ ಬಿಸಾಡ್ತಿದ್ವಿ. ಅದು ಪ್ರಾಣಿಗಳ ದೇಹಕ್ಕೆ ಸೇರೋದು, ಭೂಮಿಗೆ ಸೇರಿ ಅದರಿಂದ ಏನಾಗ್ತಾ ಇತ್ತು, ಭೂಮಾಲಿನ್ಯ ಉಂಟಾಗ್ತಿತ್ತು, ಪ್ರಾಣಿಗಳು ಅವುಗಳನ್ನ ತಿಂದು ಸಾಯ್ತಾ ಇತ್ತು. ಇದನ್ನೆಲ್ಲ ಗಮನಿಸಿದಂತಹ ಕೇಂದ್ರ ಮಂತ್ರಾಲಯ, ರೈಲ್ವೆ ಮಂತ್ರಾಲಯ ಈ ಪ್ಲಾಸ್ಟಿಕ್ ಲೋಟಗಳನ್ನ, ಪೇಪರ್ ಲೋಟಗಳನ್ನ ರೈಲ್ವೆ ನಿಲ್ದಾಣದಲ್ಲಿ ನಿಷೇಧಿಸಿ ಮಣ್ಣಿನ ಲೋಟಗಳಲ್ಲಿ ಇವತ್ತು ಟೀ ಅಥವಾ ಕಾಫಿಯನ್ನ ಕೊಡುವಂತ ವ್ಯವಸ್ಥೆಯನ್ನ ಮಾಡಿದೆ. ಇದು ಪರಿಸರ ಸಂರಕ್ಷಣೆಗೆ, ನೈಸರ್ಗಿಕ ಸಂರಕ್ಷಣೆಗೆ ಅತ್ಯಂತ ಉತ್ತಮವಾದಂತಹ ಕ್ರಮವಾಗಿದೆ. ಇನ್ನು ಮುಂದಿನ ಅಂಶ, ಮೆಟಲ್ ಡಬ್ಬಿಗಳು, ಹಳೆಯ ಸೆಲ್ ಫೋನ್ಗಳು ಮತ್ತು ಪ್ಲಾಸ್ಟಿಕ್ ಬಾಟಲ್ಗಳನ್ನ ಪುನರ್ಬಳಕೆ ಮಾಡೋದು. ಮೆಟಲ್ ಡಬ್ಬಿಗಳು, ಈಗ ಉದಾಹರಣೆ ನಮ್ಮಲ್ಲಿ ಏನೋ ಒಂದು ಕಬ್ಬಣ ಚೇರ್ ಇರುತ್ತೆ, ಅದು ಮುರಿದೋಗಿರುತ್ತೆ, ಅದೆಲ್ಲ ಎಸೆಯೋದು, ಅದನ್ನ ಗುಜಿಗೆ ಹಾಕಿದ್ರೆ, ಮತ್ತೆ ಪ್ಲಾಸ್ಟಿಕ್ ಡಬ್ಬಿಗಳು ಅವನ್ನೆಲ್ಲ ಭೂಮಿಗೆ ಎಸೆಯೋದಲ್ಲ, ಕಸಕ್ಕೆ ಎಸೆದ್ರೆ ಭೂಮಿ ಸೇರ್ತವೆ, ಭೂಮಾಲಿನ್ಯ ಉಂಟಾಗತ್ತೆ. ಪೇಪರ್ ಲೋಟ್ಗಳಾಗಿರ್ಬೋದು, ಇವುಗಳನ್ನ ನಾವು ಗುಜ್ರಿ ಬರ್ತಾರಲ್ಲ ಅವನಿಗೆ ಕೊಟ್ರೆ ಅವನೇನ್ ಮಾಡ್ತಾನೆ, ಬೇರೆ ಕಡೆ ಮಾರ್ಕೊಡ್ತಾನೆ. ಅವು ಕಾರ್ಖಾನೆಗಳಿಗೆ ಹೋಗಿ ಅದನ್ನೇನ್ ಮಾಡ್ತಾರೆ, ಪುನರ್ಬಳಕೆ ಮಾಡ್ತಾರೆ. ನಮ್ಮಲ್ಲಿ ಒಡೆದಿರೋಂಥ ಚೇರು, ಒಡೆದೋಗಿರೋಂಥ ಬಿಂದಿಗೆ ಇವುಗಳನ್ನ ತೆಗೆದುಕೊಂಡು ಹೋಗಿ ಪುನಃ ಅವುಗಳನ್ನ ಪ್ಲಾಸ್ಟಿಕ್ ಸಂಸ್ಕರಣಾ ಘಟಕಕ್ಕೆ ಕೊಟ್ಟು ಹೊಸ ಹೊಸ ಬಿಂದಿಗೆಗಳು ಅವೇ ನಮ್ಮಲ್ಲಿ ಬರ್ತಾರಲ್ಲ ಗುಜ್ರಿಯವರು ತಗೊಂಡು ಹೋಗ್ತಾರಲ್ಲ, ಅವ್ರೇನು ಮಾಡಲ್ಲ ಅದನ್ನ, ಅವುಗಳನ್ನ ಫ್ಯಾಕ್ಟ್ರಿಗಳಿಗೆ ಮಾರ್ತಾರೆ. ಅವ್ರು ಅವೇ ವಸ್ತುಗಳನ್ನ ಬಳಸ್ಕೊಂಡು, ಅವೇ ಪ್ಲಾಸ್ಟಿಕ್ ಬಾಟ್ಲಿಗಳನ್ನ ಬಳಸ್ಕೊಂಡು ಹೊಸ ಹೊಸ ಪ್ಲಾಸ್ಟಿಕ್ ಬಾಟ್ಲಿಗಳನ್ನ ಪುನರ್ ಸಂಸ್ಕರಿಸಿ ಪುನರ್ಬಳಕೆ ಮಾಡ್ತಾರೆ. ಇದರಿಂದಾಗಿ ಅವುಗಳ ಒಂದು ಬಳಕೆಯನ್ನ ಕಡಿಮೆ ಮಾಡ್ದಂಗಾಗತ್ತೆ ಪ್ರಿಯ ವಿದ್ಯಾರ್ಥಿಗಳು. ಸೊ ಇನ್ನು ಮುಂದಿನ ಅಂಶ, ಪುನರುತ್ಪಾದಿತ ಸರಕಿನಿಂದ ಮಾಡಿದ ವಸ್ತುಗಳನ್ನ ಹೆಚ್ಚು ಖರೀದಿಸುವುದು. ಪುನರ್ ಉತ್ಪಾದಿತ ಆ ವಸ್ತುಗಳಿಂದ ಮಾಡಿದಂತ ಸರಕುಗಳನ್ನ ಹೆಚ್ಚಿಂದ ಖರೀದಿಸುವುದು. ಉದಾಹರಣೆಗೆ ಈಗ ಉದಾಹರಣೆಗೆ ಪ್ಲಾಸ್ಟಿಕ್ ಬಿಂದಿಗೆ ನಾವು ಅಥವಾ ಚೇರ್ಗಳನ್ನ ಮುರಿದೋಗಿರುತ್ತೆ, ಮನೆಗಳಲ್ಲಿ ಕಬ್ಬಣ ಏನೋ ಆಗಿರುತ್ತೆ, ಅದನ್ನ ಗುಜರಿ ಮಾರ್ತೀವಿ. ಅವನದನ್ನ ರೀಸೈಕ್ಲಿಂಗ್ ಅನ್ನ ಮಾಡಿ ಹೊಸ ಹೊಸ ಬಿಂದಿಗೆಗಳನ್ನ, ಹೊಸ ಹೊಸ ಚೇರ್ಗಳನ್ನ ಇತ್ಯಾದಿ ಪೀಠೋಪಕರಣಗಳನ್ನ ಮಾಡ್ಕೊಂಬಂದಾಗ ಅದು ರೀಸೈಕ್ಲಿಂದ ಆಗಿದ್ದು ಅಥವಾ ಪುನರ್ಬಳಕೆಯಿಂದ ಆಗಿದ್ದು ಅಂತ ನಮ್ ಗಮನಕ್ಕೆ ಬಂದ್ರೆ ಅವುಗಳನ್ನ ಖರೀದಿಸ್ಬೇಕು. ಅಂತ ಖರೀದಿಗೆ ಪ್ರೋತ್ಸಾಹವನ್ನ ಕೊಡ್ಬೇಕು. ಆಗ ಅವನೇನ್ ಮಾಡ್ತಾನೆ ಫ್ಯಾಕ್ಟರಿ ಅವನು, ಏ ಇವ್ರು ರೀಸೈಕ್ಲಿಂಗ್ ವಸ್ತುಗಳನ್ನ ಹೆಚ್ಚಿಗೆ ಕೊಡ್ತಾರೆ ಅಂದ್ರೆ ನಾವು ಆ, ಇನ್ನೂ ಕೂಡ ವ್ಯಾಪಕವಾಗಿ ಪ್ರಚಾರವನ್ನ ಮಾಡಿ ಈ ರೀಸೈಕ್ಲಿಂಗ್ ಆಗುವಂತ ತ್ಯಾಜ್ಯ ವಸ್ತುಗಳನ್ನ ಖರೀದಿಸಿ ಅವುಗಳನ್ನ ಪುನಃ ಕಸದಿಂದ ರಸವನ್ನ ಮಾಡಬೇಕು ಎಂಬ ಪ್ರೋತ್ಸಾಹ ಅವನಿಗೆ ಸಿಗುತ್ತೆ. ಆದ್ರಿಂದ ರೀಸೈಕ್ಲಿಂಗ್ ಆಗಿದ್ದಂಥ ವಸ್ತುಗಳ ಬಳಕೆಯನ್ನ ನಾವು ಹೆಚ್ಚಿಸಬೇಕಾಗತ್ತೆ ಪ್ರಿಯ ವಿದ್ಯಾರ್ಥಿಗಳು. ಸೊ ಇನ್ನು ಮುಂದೆ ವಾತಾವರಣವನ್ನ ಮಲಿನಗೊಳಿಸದೆ ನೀರು ಮತ್ತು ಗಾಳಿಯನ್ನ ಶುದ್ಧವಾಗಿರುವುದು. ನಮ್ಗೆ ನಮ್ಮ ಜೀವನಾವಶ್ಯಕ್ಕೆ ನೀರು ಅತ್ಯಂತ ಅವಶ್ಯಕ, ಗಾಳಿ ಅಥವಾ ವಾಯು ಕೂಡ ಅಷ್ಟೇ ಅತಿ ಅವಶ್ಯಕ. ಅವುಗಳನ್ನ ಮಾಲಿನ್ಯ ಮಾಡದೆ ಅವುಗಳನ್ನ ಏನ್ ಮಾಡ್ಬೇಕಾಗತ್ತೆ? ರಕ್ಷಣೆ ಮಾಡ್ಬೇಕಾಗತ್ತೆ. ಅವು ಕೂಡ ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ. ನೆಕ್ಸ್ಟ್, ಮಣ್ಣಿನ ಸವಕಳಿಯನ್ನ ತಡೆಗಟ್ಟುವುದು. ಈಗಾಗಲೇ ಹೇಳಿದ್ರಿ, ಮಣ್ಣಿನ ಸವಕಳಿಯನ್ನ ತಡೆಗಟ್ಟಲೇಬೇಕು. ಯಾಕೆಂದ್ರೆ ಮಣ್ಣಿಗೆ ಇವತ್ತು ಫಲವತ್ತತೆ ಕಡಿಮೆ ಕಮ್ಮಿ ಆಗುತ್ತೆ. ಆದ್ರಿಂದ ಮಣ್ಣಿನ ಸವಕಳಿಯನ್ನು ನಾವು ತಡೆಗಟ್ಟಬೇಕಾಗತ್ತೆ. ನೆಕ್ಸ್ಟ್, ಒಂದು ಮರವನ್ನ ಕಡಿಬೇಕು ಅಂತ ಇದ್ರೆ ಆ ಜಾಗದಲ್ಲಿ ಒಂದು ಸಸಿಯನ್ನ ನೆಡಬೇಕು. ಯಾಕೆಂದ್ರೆ ಅರಣ್ಯ ಸಂಪತ್ತು ಕೂಡ ನಮ್ಗೆ ಅತ್ಯಂತ ಅವಶ್ಯಕವಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಆದ್ರಿಂದ ನಾವು ಈಗ ಒಂದು ಮರ ಅಥವಾ ಒಂದು ಮರದ ಅವಶ್ಯಕತೆ ಇದೆ, ಆ ಮರವನ್ನ ನಾವು ಕಡಿಬೇಕು ಅಂದ್ರೆ ಅದಕ್ಕೆ ಪೂರ್ವಭಾವಿಯಾಗಿ ಆ ಜಾಗದಲ್ಲಿ ನಾವೇನ್ ಮಾಡ್ಬೇಕಾಗತ್ತೆ, ಆ ಒಂದು ಮರವನ್ನ ಗಿಡವನ್ನ ನೆಟ್ಟು ಅದನ್ನ ಬೆಳೆಸ್ಬೇಕಾಗತ್ತೆ, ಆ ಪೋಷಿಸ್ಬೇಕಾಗತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ನೆಕ್ಸ್ಟ್, ಸ್ವಂತ ವಾಹನವನ್ನ ಕಡಿಮೆ ಮಾಡಿ ಸಾರ್ವಜನಿಕ ಸಾರಿಗೆಯನ್ನ ಬಳಸಬೇಕು. ಈಗಾಗಲೇ ಹೇಳಿದ್ರೆ ಸಂಬಂಧಪಟ್ಟಂಗೆ ನಮ್ಮ ಓನ್ ವೆಹಿಕಲ್ ಅನ್ನ ಬಿಡಬೇಕು, ಸಮೂಹ ಸಾರಿಗೆಯನ್ನ ಬಳಸಬೇಕು. ಇನ್ನು ಕೊನೆಯ ಅಂಶ, ಇಂಧನದ ಬಳಕೆಯನ್ನ ಮಿತವ್ಯಯದಲ್ಲಿಡಬೇಕು. ಅವಶ್ಯಕತೆ ಇಲ್ದಾಗೆಲ್ಲ ಮನೆ ಕರೆಂಟ್ ಹಾಕ್ಬಾರ್ದು, ಅವಶ್ಯಕತೆ ಇಲ್ದಾಗೆಲ್ಲ ಸ್ಕೂಟರ್ ಅನ್ನ ತೆಗೆದುಕೊಂಡು ಬಸ್ ಸ್ಟ್ಯಾಂಡ್ ಹೋಗ್ಬಾರ್ದು. ಸೊ ಈ ಎಲ್ಲ ಕ್ರಮಗಳನ್ನ ನಾವು ಸ್ವಂತ ಇಚ್ಛೆಯಿಂದ ಕೈಗೊಂಡಾಗ ಮಾತ್ರ ನಮ್ಮ ಪರಿಸರದಲ್ಲಿ ಸಂಪನ್ಮೂಲಗಳ ಒಂದು ಸಂರಕ್ಷಣೆಯನ್ನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಈಗ ಸಂಪನ್ಮೂಲಗಳ ಸಂರಕ್ಷಣೆ ಆದಾಗ ನಮ್ಮ ಎಲ್ಲೋ ಒಂದ್ ಕಡೆ ಭವಿಷ್ಯದ ಪೀಳಿಗೆಗೂ ಈ ಸಂಪನ್ಮೂಲಗಳ ಆ ಒಂದು ಅವಶ್ಯಕತೆ, ಸಂಪನ್ಮೂಲಗಳ ಒಂದು ಬಳಕೆಯನ್ನ ಆ, ನಾವು ಹೆಚ್ಚಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಸಂಪನ್ಮೂಲಗಳನ್ನ ನಮ್ಮ ಭವಿಷ್ಯದ ಪೀಳಿಗೆಗೂ ಕೂಡ ವರ್ಜಿಸುವಂತೆ ಮಾಡಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಇಷ್ಟು ಸಂಪನ್ಮೂಲಗಳ ಸಂರಕ್ಷಣೆ. ನೋಡಿ, ಈ ಪಾಠಕ್ಕೆ ಸಂಬಂಧಪಟ್ಟಂಗೆ ಹಲವು ಪ್ರಶ್ನೆಗಳು ಪರೀಕ್ಷೆಗೆ ಬರ್ತವೆ ಪ್ರಿಯ ವಿದ್ಯಾರ್ಥಿಗಳೇ. ನಮಸ್ತೆ. ತದನಂತರ ನಮ್ಮ ಪೃಥ್ವಿಯ ಮೇಲೆ ನಮ್ಮ ಜೀವ ಪರಿಸರದ ಒಂದು ಹೆಜ್ಜೆ ಗುರುತು ಯಾವ ರೀತಿ ಇದೆ ಅನ್ನೋದನ್ನ ನಾವು ಗಮನಿಸೋಣ. ಸೊ ಇಲ್ಲಿವರೆಗೂ ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಣೆಯನ್ನ ನೋಡಿದ್ವಿ. ತದನಂತರ ನಮ್ಮ ಜೀವ ಪರಿಸರದ ಹೆಜ್ಜೆ ಗುರುತನ್ನ ಕಡಿಮೆ ಮಾಡುವುದು. ಜೀವ ಪರಿಸರದ ಹೆಜ್ಜೆ ಗುರುತನ್ನು ಕಡಿಮೆ ಮಾಡುವುದು. ಹೀಗೆ ನಮ್ಮ ಜೀವ ಪರಿಸರದ ಮೇಲೆ ಅಥವಾ ಪೃಥ್ವಿಯ ಮಾನವ ಜನಾಂಗ ಈ ಪೃಥ್ವಿಯ ಪರಿಸರದ ಮೇಲೆ ಆಗ್ತಿರುವಂತ ಒಟ್ಟಾರೆ ಒತ್ತಡದ ಪ್ರಮಾಣವೆಷ್ಟು ಎಂಬುದನ್ನು ಅಳತೆ ಮಾಡ್ಬೋದಾ? ಎಸ್, ಅಳತೆ ಮಾಡ್ಬೋದು. ಇದಕ್ಕೆ ಸಂಬಂಧಪಟ್ಟಂಗೆ ಈ W W F World Wildlife Federation ಒಂದು ಈ ಒಂದು ಜೀವ ಪರಿಸರದ ಜೀವ ಪರಿಸರದ ಮೇಲೆ ಮಾನವ ಅಥವಾ ಪ್ರಾಣಿಗಳು ಯಾವ ರೀತಿ ಒತ್ತಡವನ್ನ ಹಾಕ್ತಿದ್ದಾವೆ ಎಂಬುದನ್ನ ಕುರಿತು ಜೀವಿ ಪರಿಸರದ ಹೆಜ್ಜೆ ಗುರುತು ಎಂಬ ಒಂದು ಸಾಧನವನ್ನ ಸಿದ್ಧಪಡಿಸಿ, ಯಾವುದೋ ಜೀವಿ ಪರಿಸರದ ಹೆಜ್ಜೆಯ ಗುರುತು ಎಂಬ ಒಂದು ಸಾಧನವನ್ನ ಸಿದ್ಧಪಡಿಸಿ ಆ ಸಾಧನದ ಮುಖಾಂತರ ಈ ಪರಿಸರದ ಮೇಲೆ ಜೀವಿಗಳು ಹಾಕ್ತಿರುವಂತ ಒತ್ತಡದ ಪ್ರಮಾಣ ಏನು ಅನ್ನೋದನ್ನ ಏನ್ ಮಾಡಿದ್ದಾರೆ, ಕಂಡುಹಿಡಿಯುವಂತ ಪ್ರಯತ್ನವನ್ನ W W F World Wildlife Federation ಅಥವಾ ಸಂಸ್ಥೆ ಏನ್ ಮಾಡ್ತಾ ಇದೆ, ಅಳತೆ ಮಾಡ್ತಿರೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ಡಬ್ಲ್ಯೂ ಡಬ್ಲ್ಯೂ ಎಫ್ ಎಂಬ ಒಂದು ಸಂಸ್ಥೆ ಒಂದು ದೇಶದ ಜೀವ ಪರಿಸರದ ಹೆಜ್ಜೆ ಗುರುತನ್ನ ಆ ದೇಶದಲ್ಲಿ ಬಳಸುವಂತ ಆಹಾರದ ಪದ್ಧತಿ, ಬಟ್ಟೆ ಹಾಗೂ ಕಟ್ಟಿಗೆಯನ್ನ ಉತ್ಪಾದಿಸಿ ಉತ್ಪಾದಿಸಲು ಬೇಕಾಗುವಂತಹ ಎಲ್ಲ ಕೃಷಿ ಮತ್ತು ಜಾನುವಾರು ಮೇಯಿಸುವಂತಹ ಅರಣ್ಯ ಮತ್ತು ಮೀನುಗಾರಿಕೆಗೆ ಲಭ್ಯವಿರುವಂತಹ ಭೂಮಿಯ ಪ್ರಮಾಣವಲ್ಲದೆ ಇಂಧನವನ್ನ ಬಳಸಿದಾಗ ಹೊರಹೊಮ್ಮುವ ತ್ಯಾಜ್ಯವನ್ನ, ಇಂಧನವನ್ನ ಅಂದ್ರೆ ಆ ಪೆಟ್ರೋಲ್ ಅನ್ನ ಅಥವಾ ಡೀಸೆಲ್ ಅನ್ನ ಸುಟ್ಟಂತ ಸಂದರ್ಭದಲ್ಲಿ ಅಲ್ಲಿಂದ ಹೊರ ಹೋಗುವಂತ ಆ ವಾಯು ಇರ್ಬೋದು, ಇವುಗಳನ್ನೆಲ್ಲ ಆಧರಿಸಿ ಆ ಏನ್ ಮಾಡಿದೆ, ಒಟ್ಟು ಒಂದು ಜಮೀನಿನ ಪ್ರಮಾಣವನ್ನ ವ್ಯಾಖ್ಯ ಏನನ್ನ ಆಧರಿಸಿ ಅದರ ಜೀವ ಪರಿಸರದ ಮೇಲೆ ಅಥವಾ ಪೃಥ್ವಿ ಪರಿಸರದ ಮೇಲೆ ಈ ಜೀವಿಗಳೇ, ಉದಾಹರಣೆ ನಾವು ಆಹಾರವನ್ನ ತಯಾರು ಮಾಡಿಕೊಳ್ಳುವಂತ ಸಂದರ್ಭದಲ್ಲಿ ಅಥವಾ ಕೃಷಿ ಕೆಲಸವನ್ನ ಮಾಡುವಂತ ಓಡಿಸುವಂತ ಸಂದರ್ಭದಲ್ಲಿ ಯಾವೆಲ್ಲ ತ್ಯಾಜ್ಯಗಳು.